ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ವೆರಿ ಸಿಂಪಲ್ ರೆಸಿಪಿ ಮಟ್ಟು ಗುಳ್ಳದ ಭಾರ್ತ ಮಾಡೋದು ಹೇಗಂತ ಹೇಳಿ ತಿಳಿಸಿಕೊಡ್ತೇನೆ. ನೀವು ಗುಳ್ಳ ಇದ್ರೆ ಗುಳ್ಳದಲ್ಲಿ ಸಹ ಮಾಡ್ಬೋದು, ಬದನೆಕಾಯಿ ಇದ್ರೆ ಬದನೆಕಾಯಿಯಲ್ಲಿ ಸಹ ಮಾಡ್ಬೋದು. ಆದ್ರೆ ಮಟ್ಟುಗುಳ್ಳ ಇದ್ರೆ ಸೂಪರ್ ಆಗಿರ್ತದೆ ನಮ್ಮ ಭಾರ್ತ. ಒಂದು ಇಡೀ ಗುಳ್ಳ ತೆಗೆದುಕೊಂಡಿದ್ದೇನೆ, ಇದನ್ನು ಚೆನ್ನಾಗಿ ತೊಳೆದು ತಂದಿದ್ದೇನೆ ಮತ್ತೆ ಒರೆಸಿದ್ದೇನೆ. ಈಗ ನಾವು ಇದನ್ನು ಗ್ಯಾಸಿನ ಒಲೆ ಮೇಲೆ ಸುಡ್ಲಿಕ್ಕುಂಟು. ನಿಮ್ಮ ಹತ್ರ ಕಟ್ಟಿಗೆ ಒಲೆ ಇದ್ರೆ ನೀವು ಕೆಂಡದಲ್ಲಿ ಸಹ ಇದನ್ನು ಸುಡ್ಬೋದು. ಇನ್ನೊಂದು ತುಂಬ ಈಸಿ ವಿಧಾನ ಸಹ ಉಂಟು. ನೀವು ಇದನ್ನು ತುಂಡು ಮಾಡಿ ನೀರಿನಲ್ಲಿ ಬೇಯಿಸಿದರೆ ಸಹ ಆಗ್ತದೆ. ನನ್ನ ಹತ್ರ ಕಟ್ಟಿಗೆ ಒಲೆ ಇಲ್ಲ, ಹಾಗಾಗಿ ನಾನು ಗ್ಯಾಸಿನ ಒಲೆಯಲ್ಲಿ ಇದನ್ನು ಸುಡ್ತಿದ್ದೇನೆ. ಫಸ್ಟಿಗೆ ನಾನು ಇದರ ಮೇಲೆ ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಚೆನ್ನಾಗಿ ಎಲ್ಲ ಕಡೆ ಸವರಿಕೊಳ್ಳಿ. ಗ್ಯಾಸ್ ಬರ್ನಲ್ ಮೇಲೆ ಹೀಗೆ ಇಟ್ಟರೆ ಆಯಿತು. ನೀವು ಜಾಗ್ರತೆಯಿಂದ ಮಾಡಿ, ಸೈಡ್ ಸಹ ಹೀಗೆ ಮಾಡಿ ಸರೌಂಡಿಂಗ್ ಎಲ್ಲ ಕಡೆಯಲ್ಲಿ ನೀವು ಸುಡಬೇಕಿದನ್ನು. ನೋಡಿ, ಸುಡ್ತಾ ಬರ್ತಾ ಉಂಟು. ಕ್ಲೀನ್ ಇದ್ದ ಗುಳ್ಳವನ್ನು ತೆಗೆದುಕೊಳ್ಳಿ ನೀವು, ಹೊಟ್ಟೆಯೆಲ್ಲ ಇದನ್ನು ತೆಕ್ಕೊಳ್ಬೇಡಿ, ಯಾಕಂದರೆ ಅದರ ಒಳಗೆಲ್ಲ ಹುಳ ಇರ್ತದೆ. ನೋಡಿ, ಆಗ್ತಾ ಬಂತು. ಒಟ್ಟಿಗೆ ಇದು ಆಗ್ಲಿಕ್ಕೆ ಹತ್ತು ನಿಮಿಷ ಹಿಡಿತದೆ. ಆಯ್ತಿದ್ದು, ಇನ್ನು ತೆಗೆಯುವ. ಇನ್ನು ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಗುಳ್ಳದ ಸಿಪ್ಪೆ ತೆಗಿಲಿಕ್ಕೆ ಉಂಟು, ಬಿಸಿ ಸಹ ಉಂಟು ಇದು. ಈಗ ನಾನು ತಣ್ಣಗಿನ ಕ್ಲೀನ್ ನೀರನ್ನು ತೆಗೆದುಕೊಂಡಿದ್ದೇನೆ, ಇದರಲ್ಲಿ ಹಾಕುವ. ಸ್ವಲ್ಪ ಹೊತ್ತಿನ ನಂತರ ಇದರ ಸಿಪ್ಪೆ ತೆಗೆಯುವ. ಗುಳ್ಳದ ಭಾರ್ತಕ್ಕೆ ಮಸಾಲೆಗೆ ಅರ್ಧ ತೆಂಗಿನಕಾಯಿ ತುರಿ, ಒಂದು ಆರು ಎಣ್ಣೆಯಲ್ಲಿ ಹುರಿದ ಊರಿನ ಮೆಣಸು, ನೀವು ಯಾವ ಮೆಣಸು ಸಹ ತೆಗಿಬಹುದು, ಒಣಮೆಣಸು, ಸಣ್ಣ ತುಂಡು ಹುಳಿ, ಸ್ವಲ್ಪ ಹಿಂಗಿನ ತುಂಡು. ನೀವು ಹಿಂಗಿನ ಹುಡಿ ಸಹ ಹಾಕ್ಬೋದು, ತುಂಬ ದೊಡ್ಡ ತುಂಡು ಹಾಕ್ಲಿಕ್ಕೆ ಹೋಗಬೇಡಿ ಹಿಂಗು. ನೀರು ಹಾಕಿ ಗ್ರೈಂಡ್ ಮಾಡಿ ತರ್ತೇನೆ. ನೋಡಿ, ಗ್ರೈಂಡ್ ಮಾಡಿ ತಂದೆ, ತುಂಬ ನೈಸ್ ಆಗೋದು ಬೇಡ. ತಣ್ಣದಿದೆ, ಸಿಪ್ಪೆ ತೆಗೆಯುವ ಮೆಲ್ಲ. ಹುಳ ಎಲ್ಲ ಇದ್ದರೆ ಗೊತ್ತಾಗ್ತದೆ ನಮಗೆ ಓಪನ್ ಮಾಡುವಾಗ. ನೋಡಿ, ಚಂದದಲ್ಲಿ ಬಂತು ಸಿಪ್ಪೆ. ಇದು ಆಕ್ವಾಗಾರ್ಡಿದ ನೀರು, ಹಾಗಾಗಿ ಏನು ತೊಂದರೆ ಇಲ್ಲ. ನೋಡಿ, ಕ್ಲೀನಾಗಿ ಹೋಯಿತು. ಓಪನ್ ಮಾಡಿ ನೋಡುವ. ನೋಡಿ, ಕ್ಲೀನ್ ಉಂಟು, ಎಂಥ ಹುಳ ಎಂತ ಸಹ ಇಲ್ಲ. ನೋಡಿ, ಒಳ್ಳೆ ಬೆಂದಿದೆ, ಕ್ಲೀನ್ ಉಂಟು. ಕೈಯಲ್ಲೇ ಹೆಸ್ಕುವ, ಒಳಗಿನಿಂದ ಸ್ವಲ್ಪ ಬಿಸಿ ಉಂಟು.
ಗುಳ್ಳ ಸುಟ್ಟ ಪರಿಮಳ ಒಳ್ಳೆ ಬರ್ತದೆ. ಕೆಂಡದಲ್ಲಿ ಸುಟ್ಟರೆ ಭಾರಿ ಒಳ್ಳೆದಿರ್ತದೆ. ಇನ್ನು ಸಹ ಉಪ್ಪು ಸೇರಿಸುವ, ಮಿಕ್ಸ್ ಮಾಡಿ ಒಮ್ಮೆ. ಅರ್ಧ ಮಸಾಲೆ ಹಾಕುವ, ಮಿಕ್ಸ್ ಮಾಡುವ. ತುಂಬ ತೆಳು ಇರಬಾರ್ದು ಇದು. ಒಳ್ಳೆ ಮಿಕ್ಸ್ ಆಯಿತು. ಇನ್ನು ಒಗ್ಗರಣೆ ಕೊಡುವ. ಒಗ್ಗರಣೆಗೆ ಎರಡು ಚಮಚದಷ್ಟು ತೆಂಗಿನೆಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ. ಉದ್ದಿನಬೇಳೆ ಕೆಂಪಾಗಬೇಕು ನೋಡಿ, ಇಷ್ಟು ಕೆಂಪಾದರೆ ಸಾಕು. ಕರಿಬೇವು ಸೊಪ್ಪು ಹಾಕುವ. ಒಗ್ಗರಣೆ ಕೊಡುವ. ಎರಡು ಮಿನಿಟ್ ಹೀಗೇನೆ ಮುಚ್ಚಿರಲಿ. ಓಪನ್ ಮಾಡುವ, ಚೆನ್ನಾಗಿ ಮಿಕ್ಸ್ ಮಾಡುವ. ಒಳ್ಳೆ ಮಿಕ್ಸ್ ಆಯಿತು. ಹಿಂಗಿನ ಪರಿಮಳ, ಉದ್ದಿನಬೇಳೆಯ ಪರಿಮಳ, ಗುಳ್ಳದ ಪರಿಮಳ, ಅದು ಸಹ ಮಟ್ಟುಗುಳ್ಳ ಹಾಕಿದ್ದೇನೆ ನಾನು. ಸೂಪರಾಗಿ ಬರ್ತಾ ಉಂಟು. ನೀವು ಇದೇ ಥರ ಮನೆಯಲ್ಲಿ ಮಾಡಿ. ಗುಳ್ಳದ ಭಾರತದೊಟ್ಟಿಗೆ ನಮ್ಮ ಕುಚ್ಚಿಗೆ ಅನ್ನದ ಗಂಜಿ ಊಟ ಒಳ್ಳೆದಾಗಿರ್ತದೆ. ಉಪ್ಪು ಹಾಕುವ, ತುಪ್ಪ, ಗುಳ್ಳದ ಭಾರ್ತ. ಸೂಪರಾದ ಗುಳ್ಳದ ಭಾರ್ತ ಕುಚ್ಚಿಗೆ ಅನ್ನದ ಗಂಜಿ ಒಟ್ಟಿಗೆ ರೆಡಿಯಾಗಿ ಉಂಟು. ನಾನಿನ್ನು ಊಟಕ್ಕೆ ಕುತ್ಕೊಳ್ತೇನೆ. ನೀವು ಇದೇ ಥರ ಮನೆಯಲ್ಲಿ ಮಾಡಿ. Bye friends.